ಸರ್, ಬ್ಯಾಂಗ್ಳೂರ್ ಸಿಟಿ ಮಧ್ಯ ಈ ಮನೆ 1.5 ಲಕ್ಷ, ಆ ಮನೆ 2.5 ಲಕ್ಷ, ಈ ಮನೆ 3.5 ಲಕ್ಷ ಎಲ್ಲ ಬಾಡಿಗೆ ದುಡಿತಾ ಇತ್ತು ಸರ್. ನಮ್ಮ ಲೇಔಟಲ್ಲಿ ಒಂದು ಸೈಟ್ ತಗೊಂಡು ನೀವು ಬಾಡಿಗೆ ಎಣಿಸ್ಕೊಳ್ಳಿ sir. For the first time Bengaluru city ಮಧ್ಯದಲ್ಲಿ ಕೆಲವೇ ಕೆಲವು ಸೈಟ್ಗಳು ತೋರಿಸ್ತಾ ಇದ್ದೀನಿ. ಈ ಥರ ಸೈಟ್ಗಳು ನಿಮ್ಗೆ ಸಿಗೋದು ಸಾಧ್ಯನೇ ಇಲ್ಲ. ಯಲಹಂಕ ನ್ಯೂ ಟೌನಲ್ಲಿ ಡಾಲರ್ಸ್ ಕಾಲೋನಿ ಥರ ಒಂದು ಜಾಗ ಇದೆ ಅಂತಂದ್ರೆ ಇದೆ ಸರ್. ಸುತ್ತ ನೋಡಿ ಸರ್, ಮನೆ ಕಟ್ಟಕ್ಕೂ ಸೂಪರು, ಇನ್ವೆಸ್ಟ್ಮೆಂಟ್ಗೂ ಸೂಪರ್ ಸರ್. ಸಿಟಿ ಮಧ್ಯೆ ಸೈಟ್ ಬೇಕು, ಸಿಟಿ ಮಧ್ಯೆ ಸೈಟ್ ಬೇಕು ಅಂತಿರಲ್ಲ, ಬನ್ನಿ ಸರ್, ಯಲಹಂಕ ಸಿಟಿ ಮಧ್ಯೆನೇ ಸೈಟ್ ಕೊಡಿಸ್ತೀನಿ ಸರ್. ಅವಾಗ ಡೆವಲಪ್ಮೆಂಟ್ ಆಗುತ್ತೆ, ಇವಾಗ ಡೆವಲಪ್ಮೆಂಟ್ ಆಗುತ್ತೆ, ಮತ್ತೆ ಮುಂದಕ್ಕೆ ಡೆವಲಪ್ಮೆಂಟ್ ಆಗುತ್ತೆ ಅಂತ ಹೇಳ್ತಾ ಇಲ್ಲ ಸರ್. ಇದು ಯಲಹಂಕ ನ್ಯೂ ಟೌನಲ್ಲಿ ಇರುವಂಥ ಸೈಟು. ನೀವೇ ಯೋಚನೆ ಮಾಡಿ, ಬೇಗ ಬನ್ನಿ, ಬೇಗ ಸೈಟ್ ಬುಕ್ ಮಾಡ್ಕೊಳ್ಳಿ. ಸೊ ಇನ್ನೊಂದು ಏನು ಹೇಳಬೇಕು ಅಂದರೆ GKVK ತುಂಬ ಹತ್ರದಲ್ಲಿರುವಂಥದ್ದು ಸರ್ GKVK. So GKVKಯಿಂದ ನಾವು ಒಂದು ಜಸ್ಟ್ ಒಂದು 5 to 10 ಮಿನಿಟ್ಸಲ್ಲಿ ಬಂದ್ಬಿಡ್ಬೋದು ನಮ್ಮ ಲೇಔಟಲ್ಲಿ. ಸೊ ಅಂಥ ಒಂದು ಒಳ್ಳೆ ಪ್ರೈಮ್ ಲೊಕ್ಯಾಲಿಟಿಯಲ್ಲಿ ನಾವಿದ್ದೀವಿ ಸರ್ ಇಲ್ಲಿ. ಸರ್, ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ರಂಜಿತ್ ಕುಮಾರ್. ನಾನು ಬಂದು ಮಿಲನ್ ಪ್ರಾಪರ್ಟೀಸಿಂದ ಬಂದಿದ್ದೀನಿ. ಸೊ ನಮ್ಮ ಕಂಪ್ನಿ ಬಗ್ಗೆ ಹೇಳಬೇಕು ಅಂತಂದರೆ, ಸೊ ನಾವು ಬಂದು ಕಂಪ್ಲೀಟ್ಲಿ ಇಂಟು ರಿಯಲ್ ಎಸ್ಟೇಟಲ್ಲಿ ಇದ್ದೀವಿ. ಸೊ ಸುಮಾರು ರೆಸಿಡೆನ್ಷಿಯಲ್ ಪ್ರಾಜೆಕ್ಟ್ಸ್ ಆಗಲಿ, ಕಮರ್ಷಿಯಲ್ ಪ್ರಾಜೆಕ್ಟ್ಸ್ ಆಗಲಿ, ಫಾರ್ಮ್ ಲ್ಯಾಂಡ್ ಪ್ರಾಜೆಕ್ಟ್ಸ್ ಆಗಲಿ, ನಮ್ಮದು ಸ್ವಂತ ಪ್ರಾಜೆಕ್ಟ್ಸ್ ಸುಮಾರು ಇದ್ದಾವೆ. ಸೊ ಬೆಂಗಳೂರಲ್ಲಿ ಸುಮಾರು ಮಾರ್ಕೆಟಿಂಗ್ ಪ್ರಾಜೆಕ್ಟ್ಸು ಇದ್ದಾವೆ. ನಾನು ಇವತ್ತು ಯಲಹಂಕ ಸಿಟಿ ಮಧ್ಯೆ ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಇರುವಂಥ ಒಂದು ಲೇಔಟ್ಗೆ ಬಂದಿದ್ದೀನಿ. ಇದೆಲ್ಲದ್ರ ಬಗ್ಗೆನೂ ನಾನು ಒಂದು ಇನ್ಫಾರ್ಮೇಷನ್ ತಿಳಿಸ್ಕೊಡ್ತೀನಿ ನಿಮಗೆ ಸರ್. ಈ ಲೇಔಟ್ ಸುತ್ತಮುತ್ತ ಪ್ಲಸ್ ಪಾಯಿಂಟ್ಸ್ ಅನ್ನೋದಕ್ಕಿಂತ, ಸೊ ನಾನು ಹೇಳೋದಕ್ಕಿಂತ ಜನರಿಗೆ ಒಂದು ಯೋಚನೆಗೆ ಬಿಟ್ಬಿಡ್ತೀನಿ ಸರ್. ಯಾಕೆ ಅಂತಂದರೆ, ಸೊ ಇದು ಬಂದು BBMP ಲಿಮಿಟ್ಸಲ್ಲಿ ಇರೋದ್ರಿಂದ, ಪ್ಲಸ್ ಯಲಹಂಕ ಒಂದು ಒಳ್ಳೆ ಪ್ರೈಮ್ ಲೊಕೇಶನಲ್ಲಿ ಇರೋದ್ರಿಂದ, ಸೊ ಬಸ್ ಸ್ಟ್ಯಾಂಡೇ ಆಗಲಿ, ರೈಲ್ವೆ ಸ್ಟೇಷನ್ ಆಗಲಿ, ಪ್ಲಸ್ ಪ್ರತಿ ಒಂದು ಅಮ್ಯುನಿಟೀಸು, ಪ್ರತಿ ಒಂದು ಫೆಸಿಲಿಟೀಸು ಅಷ್ಟೇ ನಮ್ಮ ಗೌರ್ಮೆಂಟ್ ಕಡೆಯಿಂದ ಆಲ್ರೆಡಿ ಆಗೋಗಿದೆ ಸರ್. ಇನ್ನೇನು ನಾವೇನು ಕೊಡಬೇಕು ಮಾಡಬೇಕು ಅನ್ನೋದು ಏನೂ ಇಲ್ಲ. ಆಲ್ರೆಡಿ ಡೆವಲಪ್ಡ್ ಸಿಟಿ ಒಳಗಡೆ ನಾವು ಮನೆ ಕಟ್ಕೊಂಡು ಆರಾಮಾಗಿ ವಾಸ ಮಾಡ್ಬೋದು ಸರ್. ಸರ್, ಇದ್ರ ಕನೆಕ್ಟಿವಿಟಿ ಹೇಳಬೇಕು ಅಂತಂದರೆ ಸರ್ ನೋಡಿ, ಇಲ್ಲಿಂದ ಏರ್ಪೋರ್ಟ್ ರೋಡ್ ತುಂಬ ಹತ್ರ. ನೀವು ಏರ್ಪೋರ್ಟ್ ರೋಡ್ ತೊಗೊಂಡ್ರೆ ಏರ್ಪೋರ್ಟ್ ರೋಡ್ ತುಂಬ ಹತ್ರ, ದೊಡ್ಡಬಳ್ಳಾಪುರ ಹೈವೇ ತುಂಬ ಹತ್ರ. ಮತ್ತು ಇಲ್ಲಿಂದ ಜಸ್ಟ್ ಒಂದು ಮಾಲ್ಸ್ ಏನಾದ್ರು ನೋಡಬೇಕು ಅಂತಂದ್ರೆ RMZ Galleria mall ಇದೆ, ಮಾಲ್ ಆಫ್ ಏಷ್ಯಾ ಇದೆ, ST mall ಇದೆ, ಪ್ಲಸ್ ಇಲ್ಲೇ ಒಂದು ಗರುಡ ಮಾಲ್ ಇದೆ, ಸುಮಾರು ಮಾಲ್ಗಳಿದಾವೆ. ಸೊ ಕನೆಕ್ಟಿವಿಟಿ ವಿಚಾರಕ್ಕೆ ಬಂದರೆ, ಪ್ಲಸ್ ಇನ್ನೊಂದು ಏನು ಹೇಳಬೇಕು ಅಂದರೆ GKVK ತುಂಬ ಹತ್ರದಲ್ಲಿರುವಂಥದ್ದು ಸರ್ GKVK. So GKVKಯಿಂದ ನಾವು ಒಂದು ಜಸ್ಟ್ ಒಂದು 5 to 10 ಮಿನಿಟ್ಸಲ್ಲಿ ಬಂದ್ಬಿಡ್ಬೋದು ನಮ್ಮ ಲೇಔಟಲ್ಲಿ. ಸೊ ಅಂಥ ಒಂದು ಒಳ್ಳೆ ಪ್ರೈಮ್ ಲೊಕ್ಯಾಲಿಟಿಯಲ್ಲಿ ನಾವಿದ್ದೀವಿ ಸರ್ ಇಲ್ಲಿ. ಸರ್, ಡಾಕ್ಯುಮೆಂಟ್ ವಿಚಾರಕ್ಕೆ ಬಂದರೆ ಏನು ತೊಂದರೆ ಇಲ್ಲ ಸರ್. ಡಾಕ್ಯುಮೆಂಟು ಎಲ್ಲ ಲೀಗಾಲಿಟಿ ವೈಸು ತುಂಬ ವೆರಿಫೈಡ್ ಆಗಿದೆ. ಪ್ಲಸ್ ಹೇಳಬೇಕು ಅಂದರೆ DC conversion ಆಗಿದೆ, ಬೆಟರ್ಮೆಂಟ್ ಚಾರ್ಜಸ್ ಕಟ್ಟಿದ್ದೀವಿ. ಪ್ಲಸ್ ಇದು ಬಂದು ಇಂಡಿವಿಜುವಲ್ ಈ ಖಾತಾ ಹೊಂದಿರುವಂಥ ಸೈಟುಗಳು. ನಾಳೆನೇ ಅಂತಂದರೆ ನಾಳೆನೇ ರಿಜಿಸ್ಟ್ರೇಷನ್ಗೆ ರೆಡಿ ಆಗಿರುವಂಥ ಸೈಟುಗಳು ಸರ್ ಇದು. ಪ್ರೈಸ್ ವಿಚಾರಕ್ಕೆ, ಸೊ ಈ ಒಂದು ಲೊಕೇಶನ್ಗೆ ನಾವೇನು ಜಾಸ್ತಿ ಕೋಟ್ ಮಾಡ್ತಾ ಇಲ್ಲ. ಸೊ ಕಾಸಿಗೆ ತಕ್ಕಂತ ಕಜ್ಜಾಯ ಅಂತಾರಲ್ವ, ಸೊ ಈ ಒಂದು ಲೊಕೇಶನ್ನು ಮತ್ತು ಒಂದು ಪ್ರೈಮ್ ಲೊಕ್ಯಾಲಿಟಿ ಆದ್ರಿಂದ ನಾವು ಕೋಟ್ ಮಾಡ್ತಾ ಇರೋ ಪ್ರೈಸ್ ಸರ್ ₹7,700 per square feet ಹಂಗೆ ಕೋಟ್ ಮಾಡ್ತಾ ಇದೀವಿ ಸರ್ ನಾವು. ಸೊ ಅವ್ರಿಗೆ ಫೋನ್ ಮಾಡಿದಾಗ, ಸೊ ನಮ್ಮ ಟೆಲಿಕಾಲಿಂಗ್ ಎಕ್ಸಿಕ್ಯೂಟಿವ್ಸ್ ಫೋನ್ ಪಿಕ್ ಮಾಡಿ ಇನ್ನೂ ಏನಾದರೂ ಡೌಟ್ಸ್ ಇದ್ದರೆ ಅವ್ರು ಕ್ಲಾರಿಫೈ ಮಾಡ್ತಾರೆ. ಸೊ ಅವ್ರ ಲೊಕೇಶನ್ ಡೀಟೇಲ್ಸ್ ಕಳಿಸಿದಾಗ ನೀವು ಅಕಸ್ಮಾತ್ ಏನೋ ಸೈಟ್ ವಿಸಿಟ್ಗೆ ಬಂದರೆ, ಯಾವ್ದಾದ್ರು ಸೈಟ್ ಇಷ್ಟ ಆದಲ್ಲಿ ಒಂದು 10,000 15,000 ರೂಪಾಯಿ ಕೊಟ್ಟು, ನೀವು ಒಂದು ಟೋಕನ್ ಅಮೌಂಟ್ ಕೊಟ್ಟು ಒಂದು ಲೀಗಲ್ ಡಾಕ್ಯುಮೆಂಟ್ ಬುಕ್ಲೆಟ್ ಕೊಡ್ತೀವಿ, ಅದು ತೊಗೊಂಡು ಹೋಗಿ ನೀವು ನಿಮ್ಮ ಲೀಗಲ್ ಲಾಯರ್ ಹತ್ರ ವೆರಿಫೈ ಮಾಡ್ಕೊಳ್ಳಿ. ಅಕಸ್ಮಾತ್ ನಿಮ್ಮ ಲೀಗಲ್ ಲಾಯರ್ ಓಕೆ, ನೀವು ಮುಂದಕ್ಕೆ ಹೋಗ್ಬೋದು ಅಂತ ಅಂದರೆ ಅಗ್ರಿಮೆಂಟ್ ಪ್ರಾಸೆಸ್ ಆಗಲೂ ಆಗಲಿ, ಇಲ್ಲಾಂದರೆ ಡೈರೆಕ್ಟ್ ರಿಜಿಸ್ಟ್ರೇಷನ್ ಆದರೂ ಆಗಲಿ ಮುಗಿಸ್ಕೋಬೋದು ಸರ್. ನಾವು ಹೇಳೋದೇ ಬೇಕಾಗಿಲ್ಲ ಸರ್. ಸರ್, ಯಲಹಂಕ ನ್ಯೂ ಟೌನು ಅನಂತಪುರ ಗೇಟು ಅಂತಂದರೆ ಎಲ್ರಿಗೂ ಗೊತ್ತಿರೋಂಥದ್ದೇ. ಆರಾಮಾಗಿ ಬಂದು, ಇಲ್ಲ ಇಲ್ಲ ಅಂತಂದ್ರೆ ನಮ್ಮ ಆಫೀಸ್ ನಂಬರ್ಗೆ ಫೋನ್ ಮಾಡಿದ್ರು ಅವ್ರು ಲೊಕೇಶನ್ ಕಳಿಸ್ಕೊಡ್ತಾರೆ. ಇಲ್ಲಿ ನಮ್ಮ ಸ್ಟಾಫ್ ಇರ್ತಾರೆ, ಅವ್ರು ನಿಮಗೆ ಗೈಡ್ ಮಾಡ್ತಾರೆ ಸರ್.